ಪ್ರಿಯರಾದವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು. ಸಂತೋಷವಾಗಿದ್ದೀರಾ? ಫಿಲಿಪಿಯರ್ 4ನೇ ಅಧ್ಯಾಯ 4ನೇ ವಾಕ್ಯ ಅಪೊಸ್ತಲ ಪೌಲ್ ಹೇಳ್ತಾರೆ, ಯಾವಾಗಲೂ ಸಂತೋಷಿರಿ. ಕರ್ತನಲ್ಲಿ ಯಾವಾಗಲೂ ನಾವು ಹೇಗಿರ್ಬೇಕಂತೆ? ಸಂತೋಷವಾಗಿರ್ಬೇಕು. ನಮ್ಮ ಸಿಚುಯೇಷನ್, ನಮ್ಮ ಪರಿಸ್ಥಿತಿಗಳು ಚೆನ್ನಾಗಿಲ್ಲದೆ ಇದ್ರೂ ಕೂಡ ದೇವರಲ್ಲಿ ನಾವು ಸಂತೋಷವಾಗಿರುವಾಗ ನೆಹೆಮ್ಯ 8ನೇ ಅಧ್ಯಾಯ 10ನೇ ವಾಕ್ಯ ಹೇಳುತ್ತೆ, ಕರ್ತನಲ್ಲಿ ನಾವು ಸಂತೋಷವಾಗಿರೋದೇ ನಮಗೆ ಆಶ್ರಯವಂತೆ. ಹಲ್ಲೆಲೂಯಾ. ಯೆಹೋವನ ಆನಂದವೇ ನಮಗೆ ಆಶ್ರಯ ಅಂತ ಅಲ್ಲಿ ನೆಹೆಮಿಯಾನಲ್ಲಿ ಬರೆಯಲ್ಪಟ್ಟಿದೆ. ಇಂಗ್ಲಿಷಲ್ಲಿ ಹೇಳಿದ್ರೆ the joy of the Lord is my strength ಅಂತ ಹೇಳ್ತಾರೆ. ಅವಾಗ ನೀವು ಜಾಯ್ ಆಗಿರಿ, ಸಂತೋಷವಾಗಿರಿ ಯಾವುದೇ ಪರಿಸ್ಥಿತಿನಲ್ಲಿ ಕೂಡ. ಯೋಬನ ನೀವು ನೋಡಿದಾಗ ಯೋಬನ ಜೀವನದಲ್ಲಿ ಎಷ್ಟೋ ಕಷ್ಟಗಳು, ಎಷ್ಟೋ ಒಂದು ಪರಿಸ್ಥಿತಿ, ಮೋಸವಾದ ಪರಿಸ್ಥಿತಿನಲ್ಲಿ ಕೂಡ ಆತನ ಆತ್ಮ ಮಾತ್ರ ಕರ್ತನಲ್ಲಿ ಸಂತೋಷವಾಗಿದ್ರು. ಅದರಿಂದ ನೋಡ್ರಿ, ದೇವರು ಆತನನ್ನು ಪರೀಕ್ಷಿಸಿದಾಗ್ಲೂ ಕೂಡ ಎಂತಹ ಪರಿಸ್ಥಿತಿನಲ್ಲಿ ಕೂಡ ನಾನು ನನ್ನ ಕರ್ತನನ್ನು ಅರಿತಿದ್ದೇನೆ, ನನ್ನ ವಿಮೋಚಕನು ನನ್ನನ್ನು ಬಿಡಿಸ್ತಾರೆ ಅಂತ ಒಂದು ನಂಬಿಕೆ ಅವ್ರಿಗಿತ್ತು. ಅದರಿಂದನೇ ಕೊನೆಯಲ್ಲಿ ನಾವು ನೋಡಿದಾಗ ಯೋಬು 42:10ನೇ ವಾಕ್ಯನಲ್ಲಿ ನೋಡಿದಾಗ ಯೋಬನ ಎರಡರಷ್ಟು ದೇವರು ಆಶೀರ್ವದಿಸಿದ್ರಂತೆ. ಅದಕ್ಕೆ ನಾವು ಯಾವಾಗಲೂ ಸಂತೋಷವಾಗಿರ್ಬೇಕು. ಕೀರ್ತನೆಗಳು 20ನೇ ಅಧ್ಯಾಯ 7ನೇ ವಾಕ್ಯನ ನಾವು ಓದಿ ನೋಡಿದಾಗ, ಕೆಲವರು ರಥಬಲದಲ್ಲಿ ಕೆಲವರು ಅಶ್ವಬಲದಲ್ಲಿ ಹೆಚ್ಚಳ ಪಡುವರು, ನಾವಾದರೂ ನಮ್ಮ ದೇವರಾದ ಯೆಹೋವನಲ್ಲಿ ಹೆಚ್ಚಳ ಪಡ್ತೀವಂತೆ. ಈ ಲೋಕದಲ್ಲಿ ನೋಡ್ರಿ, ಒಂದ್ ಮನೆ ಕಟ್ಟಿದ್ರ ಆ ಮನೇನ ನೋಡ್ಕೊಂಡೆ ಅದನ್ನೇ ನೋಡ್ಕೊಂಡು ಅದರಲ್ಲೇ ಹೆಚ್ಚಳ ಪಡ್ತಾ ಇದ್ದಾರೆ. ಕೆಲವರು ತಮ್ಮ ಇಷ್ಟೊಂದು ಓದಿದ್ದೀನಿ, ಇಷ್ಟೊಂದು ಡಿಗ್ರಿ ಇದೆ ಅಂತೇಳಿ ಅವರು ಅದರಲ್ಲಿ ಅವರು ಹೆಚ್ಚಳ ಪಡ್ತಾರೆ, ಅವರು ಅದರಲ್ಲಿ ಹೆಚ್ಚಳ ಪಡ್ತಾರೆ. ಅದಕ್ಕೆ ದೇವ್ರ ವಾಕ್ಯ ಹೇಳುತ್ತೆ, ಕೆಲವರು ರಥಬಲದಲ್ಲಿಯೂ ಕೆಲವರು ಅಶ್ವಬಲದಲ್ಲಿಯೂ ಹೆಚ್ಚಳ ಪಡ್ತಾರೆ, ನಾವಾದರೂ ನಮ್ಮ ಯೆಹೋವನಲ್ಲಿ ನಾವು ಹೆಚ್ಚಳ ಪಡ್ತಾ ಇದ್ದೀವಂತೆ. ಹಲ್ಲೆಲೂಯಾ. ನಾವು ಆರಾಧಿಸುವ ದೇವರು ಜೀವವುಳ್ಳ ದೇವರು, ನಾವು ಆರಾಧಿಸುವ ದೇವರು ನಮ್ಮ ಪ್ರಾರ್ಥನೆಯನ್ನ ಕೇಳುವ ದೇವರು, ನಾವು ಆರಾಧಿಸುವ ದೇವರು ನಮ್ಮ ಪ್ರಾರ್ಥನೆಗೆ ಬದಲು ಕೊಡುವ ದೇವರಾಗಿದ್ದಾರೆ. ಹಲ್ಲೆಲೂಯಾ. ಐಸಯ್ಯ 40ನೇ ಅಧ್ಯಾಯ 31ನೇ ವಾಕ್ಯವನ್ನ ನೀವು ಓದಿ ನೋಡಿ, ಯೆಹೋವನನ್ನು ನಿರೀಕ್ಷಿಸಿಕೊಂಡವರು ಹೊಸ ಬಲನ ಹೊಂದಾರಂತೆ. ನಾವ್ ಯಾರನ್ನ ನಿರೀಕ್ಷಿಸ್ಕೊಂಡಿದ್ದೀವಿ? ಆಕಾಶವನ್ನ ಭೂಮಿಯನ್ನು ಉಂಟು ಮಾಡಿದ ಯೆಹೋವನನ್ನ ನಿರೀಕ್ಷಿಸ್ಕೊಂಡಿದ್ರಿಂದ ನಾವು ದಿನಾಲೂ ಹೊಸ ಬಲ ಹೊಂದಿದ್ದೀವಂತೆ. ನಾವು ಬೈಬಲಲ್ಲಿ ಓದಿ ನೋಡಿದಾಗ ಅನೇಕ ಭಕ್ತರನ್ನ ನೋಡ್ತೀವಿ, ಮೋಸೆ ಅವ್ರನ್ನ ನೋಡ್ತೀವಿ. ಮೋಸೆ ನೋಡಿ ಅವ್ರು ಹೇಗೆ ಬಲ ಹೊಂದಿದ್ರು, ಅವರು ಹೇಗೆ ಬಲ ಹೊಂದಿದ್ರು ಅಂದ್ರೆ ಯಾವಾಗ್ಲೂ ದೇವರನ್ನ ಹುಡುಕುವ ಒಂದು ಅನುಭವ, ಪ್ರಾರ್ಥನೆ ಮಾಡುವ ಅನುಭವ, ಉಪವಾಸದ ಅನುಭವ ಅವರಲ್ಲಿತ್ತು.
ದೇವರೊಂದಿಗೆ ಅನ್ಯೋನ್ಯತೆ. ಅದರಿಂದ ನೋಡ್ರಿ, ಅನೇಕ ನೋಡ್ರಿ, 80 ವರ್ಷ ಆತ ಅವರು ಬಂದ್ಬಿಟ್ಟು ಇಸ್ರಾಯೇಲ್ ಜನರನ್ನ ಐಗುಪ್ತ ದೇಶದಿಂದ ಹೊರಗಡೆ ಕರ್ಕೊಂಡು ಬರುವಾಗ ಅವ್ರಿಗೆ 80 ವರ್ಷ. ಆ ಸಮಯದಲ್ಲಿ ಕೂಡ ಅವರು ಎಷ್ಟು ಬಲದಿಂದ ಇದ್ರು ಅಂದ್ರೆ ಆ ಪ್ರಾರ್ಥನೆ ಬಲ. ಹಲ್ಲೆಲೂಯ. ಬೈಬಲಲ್ಲಿ ನೋಡಿ, ಎಸ್ತೇರು ಪ್ರಾರ್ಥನೆ ಮಾಡಿದ್ರು, ಮೊರ್ದೆಕಾಯಿ ಪ್ರಾರ್ಥನೆ ಮಾಡಿದ್ರು, ಅನೇಕರು ಉಪವಾಸ ಇದ್ದು ಪ್ರಾರ್ಥನೆ ಮಾಡಿದ್ರು. ಯೇಸು ಕೂಡ ತಮ್ಮ ಶಿಷ್ಯರಿಗೆ ಪ್ರಾರ್ಥನೆನ ಕಲಿಸ್ಕೊಟ್ರು. ಪರಲೋಕದಲ್ಲಿರುವ ನಮ್ಮ ತಂದೆಯೇ ಅಂತ ಹೇಳಿ ಪ್ರಾರ್ಥನೆಯನ್ನ ಕಲಿಸ್ಕೊಟ್ರು. ಆಮೇಲೆ ಯೇಸಪ್ಪ ನೋಡಿ, ರಾತ್ರಿ ವೇಳೆ ಪ್ರಾರ್ಥನೆ ಮಾಡೋರು, ಬೆಳಗ್ಗೆ ವೇಳೆ ಪ್ರಾರ್ಥನೆ ಮಾಡೋರು, ಮಧ್ಯಾಹ್ನ ಪ್ರಾರ್ಥನೆ ಮಾಡೋದು, ರಾತ್ರಿ ಹಗಲು ಎಡಬಿಡದೆ ಪ್ರಾರ್ಥನೆ ಮಾಡ್ತಾ ಇದ್ರು. ಯಾಕಂದ್ರೆ ನಾವು ಅವ್ರನ್ನ ಫಾಲೋ ಮಾಡ್ಬೇಕು ಅಂತೇಳಿ, ಅವ್ರನ್ನ ಹಿಂಬಾಲಿಸ್ಬೇಕು ಅಂತೇಳಿ ನಮ್ಗೆ ಪ್ರಾರ್ಥನೆಯನ್ನ ಕಲಿಸ್ಕೊಟ್ಟಿದ್ದಾರೆ. ಹಲ್ಲೆಲೂಯ. ಅದಕ್ಕೆ ಪ್ರಾರ್ಥನೆಯಲ್ಲಿ ಶಕ್ತಿ ಇದೆ. ಪ್ರಾರ್ಥನೆ ಮಾಡೋವಾಗ ಏನೇನಾಗತ್ತೆ ಅಂತ ಹೇಳಿದ್ರೆ ನೋಡ್ರಿ, ಈ ಸಮಯದಲ್ಲಿ ಪ್ರಾರ್ಥನೆ ನಮಗೆ ಬಲ ಕೊಡುತ್ತಂತೆ. ಯಾವುದೇ ಒಂದು ಪ್ರಶ್ನೆನ, ಯಾವುದೇ ಒಂದು ಪ್ರಾಬ್ಲಮ್ನ, ಸಿಚುಯೇಷನ್ನ ನಾವು ಹ್ಯಾಂಡಲ್ ಮಾಡಕ್ ಆಗೋದಿಲ್ಲ. ಹೇಗಪ್ಪ ಈ ಸಿಚುಯೇಷನ್ನ, ಹೇಗಪ್ಪ ನಾನು ಈ ಪರಿಸ್ಥಿತಿನಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಇರುವಾಗ ನೀವು ಪ್ರಾರ್ಥನೆ ಮಾಡಿ ನೋಡಿ, ಪ್ರಾರ್ಥನೆ ನಮ್ಮ ಪರಿಸ್ಥಿತಿಗಳನ್ನ ಮಾರ್ಪಡಿಸುತ್ತದೆ. ಹಲ್ಲೆಲೂಯ. ಪ್ರಾರ್ಥನೆ ನಮ್ಗೆ ಬಲ ಕೊಡುತ್ತೆ. ಮೊದಲನೇದಾಗಿ ನಮ್ಮ ಆತ್ಮನ ಅದು ಬಲಪಡಿಸುತ್ತೆ. ನೀವು ಸೋತೋಗ್ಬಿಟ್ಟಿದ್ದೀರಾ, ಪ್ರಾರ್ಥನೆಗೆ ನಿಮ್ಮನ್ನು ಒಪ್ಪಿಸ್ಕೊಡಿ. ಪ್ರಾರ್ಥಿಸುವಾಗ ನಿಮ್ಗೆ ನಿರೀಕ್ಷೆ ಬರುತ್ತೆ. ಹಲ್ಲೆಲೂಯ. ಅವಾಗ ನಿಮ್ಗೆ ಗೊತ್ತಾಗತ್ತೆ, ನಿಮ್ಗೆ ಒಂದು ನಂಬಿಕೆಯನ್ನ ದೇವ್ರು ಕೊಡ್ತಾರೆ, ನಿಮ್ಗೆ ವಿಶ್ವಾಸ ಬರುತ್ತೆ. ಪ್ರಾರ್ಥಿಸುವಾಗ ಪಾಪದಿಂದ ಬಿಡುಗಡೆ ಹೊಂದುತ್ತೀರಾ. ನಿಮ್ಮ ಮನೆಯಲ್ಲಿ ಯಾರಾದ್ರೂ ಇನ್ನೂ ಪಾಪದ ದಾಸತ್ವದಲ್ಲಿದ್ದಾರಾ, ನೀನು ಪ್ರಾರ್ಥನೆ ಮಾಡಕ್ಕೆ ನೀವು ಪ್ರಾರಂಭ ಮಾಡಿ ನೋಡಿ, ಪಾಪದಿಂದ ನಿಮ್ಮ ಕುಟುಂಬನ ದೇವರು ಬಿಡುಗಡೆ ಮಾಡ್ತಾರೆ. ಪಾಪದಿಂದ ನೀವು ಪಾಪದಿಂದ ಬಿಡುಗಡೆ, ಪ್ರಾರ್ಥನೆ ಮಾಡುವಾಗ ಶಾಪದಿಂದ ಬಿಡುಗಡೆ, ಶಾಪವಾಗಿ ಆಶೀರ್ವಾದವಾಗಿ ಮಾರ್ಪಡುತ್ತದೆ. ಎಲ್ಲ ಬಂಧನಗಳಿಂದ ಬಿಡುಗಡೆ ಹೊಂದಬೇಕಾ, ಪ್ರಾರ್ಥನೆ ಮಾಡಿ ಅಂತ ಈ ಸಮಯದಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಪ್ರಾರ್ಥನೆ ಮಾಡುವ ಮನೆ, ಹಲ್ಲೆಲೂಯ, ಹಲ್ಲೆಲೂಯ. ಪ್ರಾರ್ಥನೆ ಮಾಡುವ ಮನೆಯಲ್ಲಿ ದೇವರು ಇರ್ತಾರೆ. ಯಾವ ಮನೆಯಲ್ಲಿ ಪ್ರಾರ್ಥನೆ ಮಾಡ್ತಾರೋ ಆ ಮನೆಯಲ್ಲಿ ಹಲ್ಲೆಲೂಯ ದೇವರ ಚಿತ್ತ ಮಾತ್ರನೇ ನೆರವೇರಲ್ಪಡುತ್ತದೆ. ಸೈತಾನ ಆಲೋಚನೆಗಳನ್ನ ದೇವರಲ್ಲಿ ನಿರ್ಮೂಲ ಮಾಡ್ತಾರೆ. ಅದಕ್ಕೆ ಇವತ್ತು ದೇವರು ಹೇಳ್ತಾ ಇದ್ದಾರೆ, ಪ್ರಾರ್ಥನೆ ಶಕ್ತಿ, ಹಲ್ಲೆಲೂಯ, ಪ್ರಾರ್ಥನೆ ಅನುಭವ ನಿಮ್ಗೆ ಬೇಕು ಅಂತ ದೇವರು ಹೇಳ್ತಾ ಇದ್ದಾರೆ. ಯೇಸು ನೋಡಿ, ಯೋಹಾನ 17ರಲ್ಲಿ ನೋಡಿದಾಗ ಯೇಸು ತಮ್ಮ ಶಿಷ್ಯರಿಗಾಗಿ ಪ್ರಾರ್ಥನೆ ಮಾಡಿದ್ರಂತೆ. ದೇವ್ರೇ, ನೀನು ನನ್ಗೆ ಕೊಟ್ಟಿರುವ ಈ ಶಿಷ್ಯರನ್ನ, ಇವ್ರನ್ನ ನಿಮ್ಗೆ ಒಪ್ಪಿಸ್ತಾ ಇದ್ದೀನಪ್ಪ ಅಂತೇಳಿ ಅವ್ರಿಗೋಸ್ಕರ ಅವ್ರು ಪ್ರಾರ್ಥನೆ ಮಾಡಿದ್ರಂತೆ. ಯೇಸು ಕ್ರಿಸ್ತು ಅವರು ಶಿಲುಬೆಗೆ ಹೋಗುವಾಗ ಗೆತ್ಸೆಮನೆ ತೋಟದಲ್ಲಿ ಹೋಗಿ, ನನ್ಗೆ ಬಲ ಕೊಡಪ್ಪ, ಈ ರೀತಿ ಒಂದು ಸಿಚುಯೇಷನ್ ನಾನು ಹೋಗ್ಬೇಕಾಗಿದೆ, ನನ್ಗೆ ಬೇಕಾಗಿರುವ ಬಲವನ್ನ ಹೊಂದ್ಬೇಕು ಅಂತ ಹೇಳಿ ಅಲ್ಲಿ ಹೋಗಿ ಅವರು ಪ್ರಾರ್ಥನೆ ಬಲವನ್ನ ಹೊಂದ್ಕೊಂಡ್ರಂತೆ. ಅವರಲ್ಲಿ ಜಯ ಹೊಂದಿದ್ರು. ನೀವು ಕೂಡ ಜಯ ಹೊಂದ್ಬೇಕಾ? ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ನಮ್ಗೆ ಜಯವನ್ನ ಕೊಡತ್ತೆ. ಹಲ್ಲೆಲೂಯ. ಎಲ್ಲ ಪರಿಸ್ಥಿತಿನಲ್ಲೂ ಅದು ಮಾರ್ಪಡಿಸುತ್ತೆ.
ಪ್ರಾರ್ಥಿಸು, ಪ್ರಾರ್ಥಿಸುವಾಗ ನೀನು ಜಯವನ್ನು ಹೊಂದಿದ್ದೀಯ. ನಿಮಗೆ ಒಂದು ಪ್ರಶ್ನೆನ ನಾನು ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಮೆಸೇಜ್ ಎಲ್ಲ ಆದ್ಮೇಲೆ ನೀವು ಕಮೆಂಟ್ ಮಾಡಿ. ಒಂದು ಕ್ವಶನ್ ನಿಮಗೆ ಎಲ್ಲಾರ್ಗು. ಅದರಲ್ಲಿ ನೋಡಿದಾಗ ಯೇಸು ಸ್ವಾಮಿ ಹೇಳ್ತಾರೆ, ಅಲ್ಲಿ ಹೋಗ್ಬಿಟ್ಟು ಹೇಳ್ತಾರೆ, ನೀನು ಪ್ರಾರ್ಥನೆ ಮಾಡಬೇಕಾದರೆ ನಿನ್ನ ಏಕಾಂತವಾದ ಕೋಣೆಯೊಳಗೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ಅಂತರಂಗದಲ್ಲಿರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು. ಈ ವಾಕ್ಯ ಎಲ್ಲಿದೆ ಅಂತ ಹೇಳಿ ನೀವು ಕಮೆಂಟ್ ಮಾಡಿ ನೋಡಿ. ಪ್ರಾರ್ಥನೆ ಬಗ್ಗೆ ಅನೇಕ ಕಾರ್ಯಗಳನ್ನ ಯೇಸು ಸ್ವಾಮಿ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಎಡೆಬಿಡದೆ ಪ್ರಾರ್ಥಿಸು, ನೀನು ಏಕಾಂತವಾಗಿ ಹೋಗಿ ಪ್ರಾರ್ಥಿಸು, ಅಂತರಂಗದಲ್ಲಿರುವ ನಿನ್ನ ತಂದೆ ನೋಡುವಂತೆ ಬಾಗಿಲುಗಳನ್ನ ಹಾಕಿ ಪ್ರಾರ್ಥಿಸು, ಸೋತು ಹೋಗದಂತೆ ಪ್ರಾರ್ಥಿಸು, ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸು. ಜೀಸಸ್ ನಮ್ಗೆ ಅವರ ಜೀಸಸ್ಸು ಅಲ್ಲಿ ನೋಡಿದಾಗ ತಮ್ಮ ಶಿಷ್ಯರಿಗೆ ಹೇಳ್ಕೊಟ್ಟಿದ್ದು ಒಂದೇ ಕಾರ್ಯ, ಪ್ರಾರ್ಥಿಸು, ಪ್ರಾರ್ಥಿಸು, ಪ್ರಾರ್ಥಿಸು. ಪ್ರಾರ್ಥನೆಯಲ್ಲಿ ಶಕ್ತಿ ಇದೆ, ಪ್ರಾರ್ಥನೆಯಲ್ಲಿ ಬಲ ಇದೆ. ಈಗಲೇ ಎದ್ದು ನೀವಿನ್ನು ಪ್ರಾರ್ಥಿಸೋಕ್ಕೆ ಆರಂಭ ಮಾಡಿ. ನಿಮ್ಮ ಕುಟುಂಬದಲ್ಲಿ ಯಾವುದೇ ಸಿಚುವೇಶನ್ ಇದ್ರೂ ಅದನ್ನು ಮಾರ್ಪಡಿಸಲು ನನ್ನ ಯೇಸು ಕ್ರಿಸ್ತನು ಶಕ್ತನಾಗಿದ್ದಾರೆ. God bless you all. ಈ ಸಮಯದಲ್ಲಿ ಎಲ್ಲರೂ ಪ್ರಾರ್ಥನೆಗೆ ನಮ್ಮನ್ನು ಒಪ್ಪಿಸ್ಕೊಡೋಣ. Thank you ಲಾರ್ಡಪ್ಪ. ನಮ್ಮನ್ನು ಅಧಿಕವಾಗಿ ಪ್ರೀತಿಸೋ ಪರಲೋಕದ ತಂದೆ ಅಪ್ಪ, ಪ್ರಾರ್ಥನೆಯಲ್ಲಿ ಬಲ ಉಂಟು ಕರ್ತನೆ, ಪ್ರಾರ್ಥನೆಯಲ್ಲಿ ಬಿಡುಗಡೆ ಉಂಟು ಕರ್ತನೆ, ಪ್ರಾರ್ಥನೆಯಲ್ಲಿ ಕರ್ತನೆ ಸ್ತೋತ್ರ. ಹೌದು ರಾಜ, ಶಕ್ತಿ ಇದೆ ಕರ್ತನೆ. ಎಲ್ಲರಿಗೂ ಆ ಪ್ರಾರ್ಥನೆ ಅನುಭವದಲ್ಲಿ ಕರ್ತನೆ ನೀವು ನಡೆಸ್ಬೇಕಂತ ಪ್ರಾರ್ಥಿಸ್ತಾ ಇದ್ದೀನಪ್ಪ. ಎಲ್ಲರ ಮೇಲೆ ನಿಮ್ಮ ಪ್ರಾರ್ಥನೆ ಆತ್ಮನ ಸುರಿಸ್ಬೇಕಂತ ಪ್ರಾರ್ಥಿಸ್ತಾ ಇದ್ದೀನಿ ಕರ್ತನೆ. ಒಂದೊಂದು ಕರ್ತನೆ ಸ್ತೋತ್ರ, ದೇವರ ಮಕ್ಕಳು ಅಪ್ಪ ಮೊಣಕಾಲಲ್ಲಿ ನಿಂತು ಹೌದು ಕರ್ತನೆ ಪ್ರಾರ್ಥಿಸುವಂತೆ ಪ್ರಾರ್ಥನೆ ಆತ್ಮನ ನೀವು ಸುರಿಸ್ಬೇಕಂತ ಪ್ರಾರ್ಥಿಸ್ತಾ ಇದ್ದೀನಿ ಕರ್ತನೆ. ಈ ಸಮಯದಲ್ಲಿ ಈ ಮೆಸೇಜ್ನ ನೋಡ್ತಾ ಇರುವ ಪ್ರತಿಯೊಂದು ಸಹೋದರ ಸಹೋದರಿ ಪ್ರತಿಯೊಬ್ಬರನ್ನ ಕೂಡ ನೀವು ಮುಟ್ಟಬೇಕಂತ ಪ್ರಾರ್ಥಿಸ್ತಾ ಇದ್ದೀನಪ್ಪ. ಅವ್ರು ಯಾವುದೇ ಕಣ್ಣೀರಲ್ಲಿ, ವೇದನೆ, ದುಃಖದಲ್ಲಿದ್ರೂ ಕೂಡ ಕರ್ತನೆ ಅವ್ರನ್ನ ಬಿಡುಗಡೆ ಮಾಡು ಕರ್ತನೆ. ಪ್ರಾರ್ಥಿಸಕ್ಕೆ ನೀವು ಸಹಾಯ ಮಾಡು ಕರ್ತನೆ. ಅವ್ರ ಕುಟುಂಬಗಳೆಲ್ಲ ಆಶೀರ್ವದಿಸಲ್ಪಡಲಿ ಕರ್ತನೆ. ಅಪ್ಪ, ಎಲ್ಲ ಕುಟುಂಬಗಳನ್ನ ನಿಮ್ಮ ಕರದಲ್ಲಿ ಒಪ್ಪಿಸ್ತಾ ಇದ್ದೀನಿ, ಆಶೀರ್ವದಿಸಪ್ಪ ಯೇಸು ಕ್ರಿಸ್ತನ ನಾಮದಲ್ಲಿ ಕರ್ತನೆ. ಆಮೇನ್, ಆಮೇನ್, ಆಮೇನ್. God bless you. ಮುಂದಿನ ಭಾಗದಲ್ಲಿ ನಿಮ್ಮನ್ನ ಸಂಧಿಸುವವರೆಗೂ ದೇವರ ಕೃಪೆ ನಮ್ಮ ಎಲ್ಲರೊಂದಿಗೆ ಇರಲಿ. ಆಮೇನ್.